ಆತ್ಮೀಯ ನನ್ನೆಲ್ಲ ಸ್ಪರ್ಧಾ ಮಿತ್ರರಿಗೆ SR Academy YouTube ಚಾನಲ್ಗೆ ಸ್ವಾಗತ. ಓಕೆನಾ? ಇವತ್ತೇನಪ್ಪ ಅಂದ್ರೆ ಭಾರತ ಸಂವಿಧಾನದ ಪ್ರಮುಖವಾದ ಒಂದಿಷ್ಟು ಕ್ವಶನ್ಗಳನ್ನು ನೋಡೋಣಂತ ಸ್ನೇಹಿತರೆ. ಬೇಗ ಬೇಗನೆ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿ, ಓಕೆನಾ? ಅಭಿಮನ್ಯು ಅಕಾಡೆಮಿ ಅವರು ಜಾಯ್ನ್ ಆಗಿದ್ದಾರೆ. ಓಕೆ ಸರ್, ನಮಸ್ತೆ. ಓಕೆನಾ? ಜಾಯ್ನ್ ಆಗಿ. ಕೆಳಗಿನ ಯಾವ ಕಾಯ್ದೆಯನ್ನು ಕೇಂದ್ರೀಕೃತ ಆಡಳಿತ ಕಾಯ್ದೆ ಎನ್ನುವರು? ಓಕೆನಾ? ಒಂದನೇ ಆಪ್ಷನ್ಸ್ ಏನಿದೆಪ್ಪ ಅಂದ್ರೆ 1793ರ ಮೊದಲನೇ ಚಾರ್ಟರ್ ಕಾಯ್ದೆ, 1813ರ ಎರಡನೇ ಚಾರ್ಟರ್ ಕಾಯ್ದೆ, 3 1833ರ ಮೂರನೇ ಚಾರ್ಟರ್ ಕಾಯ್ದೆ, ಅದೇ ರೀತಿಯಾಗಿ ನಾಲ್ಕನೇದು ಏನಪ್ಪ ಅಂದ್ರೆ 1854ರ ನಾಲ್ಕನೇ ಚಾರ್ಟರ್ ಕಾಯ್ದೆ. ಓಕೆನಾ? ಹಾಗಾದರೆ ಸರಿಯಾದ ಆನ್ಸರನ್ನು ಕಾಮೆಂಟ್ ಮಾಡಿ. ಸರಿಯಾದ ಆನ್ಸರನ್ನು ಕಾಮೆಂಟ್ ಮಾಡಿ ಸ್ನೇಹಿತರೆ. ಓಕೆನಾ? ಇದರಲ್ಲಿ ಸರಿಯಾದ ಆನ್ಸರ್ ಯಾವುದಪ್ಪ ಅಂತಂದರೆ 1833ರ ಮೂರನೇ ಚಾರ್ಟರ್ ಕಾಯ್ದೆ. ಓಕೆನಾ? 1833ರ ಮೊದಲ ಚಾರ್ಟರ್ ಕಾಯ್ದೆ. ಓಕೆನಾ? ಮೊದಲನೇ 1793 ಚಾರ್ಟರ್ ಕಾಯ್ದೆ ಏನಪ್ಪ ಅಂದ್ರೆ ಇದು ಭಾರತ ಖಜಾನೆಯಿಂದ ಬ್ರಿಟಿಷ್ ಅಧಿಕಾರಿಗಳಿಗೆ ಮೊದಲ ಬಾರಿಗೆ ವೇತನ ನೀಡೋದು ಕಾಯ್ದೆ ಯಾವುದಪ್ಪ ಅಂದ್ರೆ ಮೊದಲನೇ ಚಾರ್ಟರ್ ಕಾಯ್ದೆ. ಹಾಗಾದರೆ ಬ್ರಿಟಿಷ್ ಕಂಪ್ನಿಗಳು 20 ವರ್ಷದೊಳಗೆ ಏನಪ್ಪ ಅಂದ್ರೆ ಪರವಾನಗಿಯನ್ನು ಪಡೆದರು. ಇದು ಮೊದಲನೇ ಚಾರ್ಟರ್ ಕಾಯ್ದೆ. ಎರಡನೇ 1813ರ ಚಾರ್ಟರ್ ಕಾಯ್ದೆ ಏನಪ್ಪ ಅಂತಂದ್ರೆ ಇದು ಭಾರತ ಇಂಗ್ಲೀಷ್ ಶಿಕ್ಷಣಕ್ಕಾಗಿ 1 ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಲಾಯಿತು. ಆದರೆ ಈ ಹಣವನ್ನು ನಾವು ಭಾರತೀಯರು ಬಳಸ್ಕೊಳ್ಳಲ್ಲ. ಯಾವಾಗ ಬಳಸ್ಕೊಳ್ತೀವಪ್ಪ ಅಂದ್ರೆ 1854ರ ವುಡ್ಸ್ ವರದಿಯಲ್ಲಿ ಬಳಸ್ಕೊಳ್ತೀವಿ. ಅದಕ್ಕೆ ನಾವು 1854ರ ವುಡ್ಸ್ ವರದಿಯನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಭಾರತೀಯ ಇಂಗ್ಲೀಷ್ ಶಿಕ್ಷಣದ ಮ್ಯಾಗ್ನಾ ಕಾರ್ಟ್. ಯಾವುದು? ಭಾರತೀಯ ಇಂಗ್ಲೀಷ್ ಇಂಗ್ಲೀಷ್ ಶಿಕ್ಷಣದ ಮ್ಯಾಗ್ನಾ ಕಾರ್ಟ್, ಮ್ಯಾಗ್ನಾ ಕಾರ್ಟ್ ನೆನಪಿರಲಿ. ಮತ್ತು ಆಮೇಲೆ ಇದು 1863 ಏನಪ್ಪ ಅಂದ್ರೆ ಅಲ್ಪಸಂಖ್ಯಾತರಿಗೆ ಕೂಡ ಏನಪ್ಪ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಲಾಯಿತು. ಅದೇ 1833ನೇ ಚಾರ್ಟರ್ ಕಾಯ್ದೆ ಏನಪ್ಪ ಅಂದರೆ ಇದು ಬಂಗಾಳದ ಗವರ್ನರ್ ಜನರಲನ್ನು ಭಾರತದ ಗವರ್ನರ್ ಜನರಲ್ ಆಗಿ ಪದವನ್ನು ಬದಲಾವಣೆ ಮಾಡಲಾಯಿತು. ಹಾಗಾದರೆ ಭಾರತದ ಮೊದಲ ಗವರ್ನರ್ ಜನರಲ್ ಯಾರಪ್ಪ ಅಂತಂದರೆ ಲಾರ್ಡ್ ವಿಲಿಯಂ ಬೆಂಟೆಕ್. ಯಾರು? Lord William Bentinck, Lord William Bentinck, Lord William Bentinck ಸ್ನೇಹಿತರೆ, ಲಾರ್ಡ್ ವಿಲಿಯಂ ಬೆಂಟೆಕ್. ನಾವು ಈ ಕಾಯ್ದೆನ ಏನಂತ ಕರಿತೀವಪ್ಪ ಅಂದರೆ ಕೇಂದ್ರೀಕೃತ ಆಡಳಿತ ಕಾಯ್ದೆ. ಹಾಗಾದರೆ 1854ರ ನಾಲ್ಕನೇ ಚಾರ್ಟರ್ ಕಾಯ್ದೆ ಏನಪ್ಪ ಅಂದರೆ ಬ್ರಿಟಿಷ್ ಶಾಸಕಾಂಗಕ್ಕೆ ಏನಪ್ಪ ಅಂದರೆ ಚುನಾವಣೆ ನಡೆಸಲಾಗುತ್ತಾ. ಹಾಗಾದರೆ ಭಾರತೀಯರಿಗೆ ಏನಪ್ಪ ಅಂತಂದ್ರೆ ಅಲ್ಲಿ ಅವಕಾಶವಿರಲ್ಲ. ಮತ್ತು ಈ ಕಾಯ್ದೆ ಏನು ಮಾಡುತ್ತಪ್ಪ ಅಂದ್ರೆ ಭಾರತೀಯರಿಗೆ ICS ಪರೀಕ್ಷೆ ಪಾಸ್ ಮಾಡಲು ಕೂಡ ಏನಪ್ಪ ಅಂದ್ರೆ ಅನುಮತಿ ನೀಡ್ತದ. ಹಾಗಾದರೆ ಮೊದಲ ಬಾರಿಗೆ ಭಾರತೀಯ ICSE ಪರೀಕ್ಷೆಯನ್ನು ಪಾಸ್ ಮಾಡಿದ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರೆ ಸತ್ಯೇಂದ್ರನಾಥ್ ಟ್ಯಾಗೂರ್. ಇದು ಕೂಡ ಏನಪ್ಪ ಅಂದ್ರೆ ನಿಮಗೆ ಕ್ವಶನ್ ಆಗಿದೆ ಕೂಡ, ನೆನಪಿರಬೇಕು ಸ್ನೇಹಿತರೆ, ಓಕೆನಾ? ಹಾಗಾದರೆ ನಾವು ಈ ಕಾಯ್ದೆ ನೆಕ್ಸ್ಟ್ ಏನಾಗುತ್ತಪ್ಪ ಅಂದ್ರೆ ಈ ನಾಲ್ಕನೇ ಚಾರ್ಟರ್ ಕಾಯ್ದೆ ಏನಪ್ಪ ಅಂದ್ರೆ ದೇಶೀಯ ರಾಜರು ಏನಾಯ್ತು ಬಿಡ್ತಾರೆ, ಬೇಸಲ್ತಾರ. ಇದು ಮುಂದೆ ಏನು ಮಾಡ್ತಪ್ಪ ಅಂದ್ರೆ 1857ರ ಸಿಪಾಯಿ ದಂಗೆಗೆ ದಾರಿ ಮಾಡಿಕೊಡುತ್ತಾ. ಹಾಗಾದರೆ 1857 ಸಿಪಾಯಿ ದಂಗೆ ಏನಪ್ಪ ಅಂದ್ರೆ ಈಶ್ವರ ಪ್ರಸಾದ್ ಒಂದು ಹೇಳಿಕೆ ನೀಡ್ತಾನೆ. ಏನು ಹೇಳಿಕೆ ನೀಡ್ತಾನಪ್ಪ ಅಂತಂದ್ರೆ ಭಾರತ ಬಡತನ ಮತ್ತು ದಾರಿದ್ರ್ಯದಿಂದ ಬಳಲುತ್ತಿರುವಾಗ ಭಾರತಾಂಬೆ ಬ್ರಿಟಿಷರಿಗೆ ಹಸು ಕೊಡುವ, ಹಾಲು ಕೊಡುವ ಹಸುವಾಗಿದ್ದಳು ಸ್ನೇಹಿತರೆ, ಓಕೆನಾ? ಇಷ್ಟು ಏನಪ್ಪ ಅಂದರೆ ಈ ಕಾಯ್ದೆ ಬಗ್ಗೆ ನಿಮಗೆ ನೆನಪಿರಲಿ, ಓಕೆನಾ? ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ ಅಂತ ನೋಡೋಮಂತೆ. ಇಲ್ಲಿ ನೋಡಿ, ಒಂದಿಷ್ಟು ಏನಪ್ಪ ಅಂದ್ರೆ ಸಮಿತಿ ಮತ್ತು ಪರಿಕಲ್ಪನೆಯನ್ನು ನೀಡಿದ್ದಾರೆ. ಅದರಲ್ಲಿ ಮೊದಲನೇದು ಏನಪ್ಪ ಅಂದ್ರೆ ನಂಜುಂಡಪ್ಪ ಸಮಿತಿ. ಅಲ್ಲಿ ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ಪಂಚಾಯತ್ ರಾಜ್ ಅಂತ ಕೊಟ್ಟಿದ್ದಾನೆ. ಅಶೋಕ್ ಮೆಹ್ತಾ ಅಲ್ಲೇನಪ್ಪ ಪ್ರಾದೇಶಿಕ ಅಸಮತೋಲನ. ನರಸಿಂಹನ ಸಮಿತಿ ಇದೇನಪ್ಪ ಅಂದ್ರೆ ಬ್ಯಾಂಕಿಂಗ್ ಅಂತ ಕೊಟ್ಟಿದ್ದಾನೆ. ವೀರೇಶ್ ಸಮಿತಿ ಕೃಷಿ ಆತ್ಮಹತ್ಯೆಗಳಂತ ಕೊಟ್ಟಿದ್ದಾನೆ. ಕೆಳಗೆ ಏನು ಆಪ್ಷನ್ಸ್ ನೀಡಿದ್ದಾನಪ್ಪ ಅಂದ್ರೆ ಅವ ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ, ಎರಡು ಹೇಳಿಕೆ ಮಾತ್ರ ಸರಿಯಾಗಿದೆ, ಮೂರು ಹೇಳಿಕೆ ಮಾತ್ರ ಸರಿಯಾಗಿದೆ, ಮೇಲಿನ ಯಾವುದಲ್ಲ ಸ್ನೇಹಿತರೆ. ಹಾಗಾದರೆ ನೀವು ಕಾಮೆಂಟ್ ಮಾಡಿ ಬೇಗ ಬೇಗನೆ.
ಇದೇನಪ್ಪ ಅಂತಂದರೆ RTO HKದಲ್ಲಿ ಕೇಳಿದಂಥ ಪ್ರಶ್ನೆ. ಓಕೆನಾ? ಹಾಗಾದರೆ ಆನ್ಸರ್ ಯಾವುದಪ್ಪ ಅಂದ್ರೆ SP Chetan ಅವರೇ, ಆಯ್ ನಮಸ್ತೆ. ಓಕೆನಾ? ಹಾಗಾದರೆ ಆನ್ಸರ್ ಮಾಡಿ ಯಾವುದು ಸರಿಯಾಗಿದೆ ಅಂತಂದು ನೋಡಿ. ಎಷ್ಟು ಹೇಳಿಕೆ ಸರಿಯಾಗಿದೆಪ್ಪ ಅಂತಂದ್ರೆ ಎರಡು ಮಾತ್ರ ಸರಿಯಾಗಿವೆ. ಯಾವುದು? ಎರಡು ಮಾತ್ರ ಸರಿಯಾಗಿದೆ. ನಂಜುಂಡಪ್ಪ ಸಮಿತಿ ಏನಪ್ಪ ಅಂದರೆ ಇದು ಪ್ರಾದೇಶಿಕ ಅಸಮತೋಲನ. ಇದೇನಪ್ಪ ಅಂದರೆ 2002 ಸ್ನೇಹಿತರೆ. ಎಷ್ಟು? 2002ರಲ್ಲಿ. ಅದೇ ರೀತಿಯಾಗಿ ಅಶೋಕ್ ಮೆಹ್ತಾ ಏನಪ್ಪ ಅಂತಂದರೆ ಇದು ಪಂಚಾಯತ್ ರಾಜ್. ಅಂದರೆ ಪಂಚಾಯತ್ ರಾಜನ್ನು ಎರಡು ವಿಧಗಳಲ್ಲಿ ವಿಂಗಡಿಸಿದಾರಪ್ಪ ಅಂದ್ರೆ ಅಶೋಕ್ ಮೆಹ್ತಾ. ಇದೇನಪ್ಪ ಅಂದ್ರೆ 1977ರಲ್ಲಿ ಜಾರಿಗೆ ಬಂತು. ಹಾಗಾದರೆ ಅಶೋಕ್ ಮೆಹ್ತಾ ಸಮಿತಿಯ ಶಿಫಾರಸ್ಸಿನ ಮೇರೆಗೆ ಯಾವ ರಾಜ್ಯ ಅಳವಡಿಸ್ಕೊಂಡತ್ತಪ್ಪ ಅಂದ್ರೆ ಅದು ನಮ್ಮ ಕರ್ನಾಟಕ ಸ್ನೇಹಿತರೆ. ಓಕೆನಾ? ನೆನಪಿರಲಿ. ಹಾಗಾದರೆ ನರಸಿಂಹನ ಸಮಿತಿ ಏನಪ್ಪ ಅಂದ್ರೆ ಇದು ಬ್ಯಾಂಕಿಂಗ್, ಇದು ಕರೆಕ್ಟಾಗಿದೆ. ಹಾಗಾದರೆ ವೀರೇಶ್ ಸಮಿತಿ ಏನಪ್ಪ ಅಂದ್ರೆ ಕೃಷಿ ಆತ್ಮಹತ್ಯೆ, ಇದು ಕೂಡ ಕರೆಕ್ಟಾಗಿದೆ. ನಿಮಗೇನಪ್ಪ ಅಂದ್ರೆ ವೀರೇಶ್ ಸಮಿತಿ ಒಂದು ಏನಪ್ಪ ಅಂದ್ರೆ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗಿರುತ್ತೆ. ಓಕೆ, ಹಾಗಾದರೆ ಎರಡು ಹೇಳಿಕೆ ಮಾತ್ರ. ಕೃಷಿ ಸಮಿತಿ ಏನಪ್ಪ ಅಂದ್ರೆ ಇವರು ಇದು ಅತ್ಯಂತ ಹಳೆಯದಾದ ಸಮಿತಿ. ಯಾವುದು? ವೀರೇಶ್ ಸಮಿತಿ. ಇದು ಏನಪ್ಪ ಅಂದ್ರೆ 2002ರಲ್ಲಿ ಕೂಡ ಏನಪ್ಪ ಅಂದ್ರೆ 2002ರಲ್ಲಿ ಕೂಡ ಏನಪ್ಪ ಅಂದ್ರೆ ಇದು ರಚಿಸಲಾಯಿತು. ಇವ್ರು ಏನಪ್ಪ ಅಂದ್ರೆ ವೀರೇಶ್ ಸಮಿತಿ ಏನಪ್ಪ ಅಂದ್ರೆ ಮೈಸೂರು ವಿಶ್ವವಿದ್ಯಾಲಯದ ಕೂಡ ಒಬ್ಬ ಕುಲಪತಿಗಳು. ಓಕೆನಾ? ನೆನಪಿರಲಿ. ಹಾಂ, ವೀರೇಶ್ ವಿಟಿ ಅವರೇ, ಓಕೆ, ನಮಸ್ತೆ. ಇದೇನಪ್ಪ ಅಂದ್ರೆ I2HKದಲ್ಲಿ ಕೇಳಿದಂಥ ಪ್ರಶ್ನೆ. ನೋಡಿ, ನೆಕ್ಸ್ಟ್ ಪ್ರಶ್ನೆ ಏನಿದೆ. ಕೆಳಗಿನ ಯಾವ ಪ್ರಕರಣವು ಭಾರತದ ಸರ್ವೋಚ್ಚ ನ್ಯಾಯಾಲಯವು ಬಾವಿ ತಳ್ಳು ಹಾಕುವ ಸಿದ್ಧಾಂತವನ್ನು ವಿಧಿಸಿದೆ? ಓಕೆನಾ? ಆಪ್ಷನ್ಸ್ ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ಶಂಕ್ರಿ ಪ್ರಸಾದ್ ಭಾರತ ಒಕ್ಕೂಟ, ಕೇಶವಾನಂದ ಭಾರತಿ ಕೇರಳ ಸರ್ಕಾರ, ಗೋಲಕ್ನಾಥ್ ಪಂಜಾಬ್ ರಾಜ್ಯ, ಮಿನರ್ವಾ ಮಿಲ್ಸ್ ಪ್ರಕರಣ. ಓಕೆನಾ? ಹಾಗಾದರೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ನಮಸ್ತೆ. ಹಾಂ, ವೀರೇಶ್ ಅವರೇ, ಕಮೆಂಟ್ ಮಾಡಿ ಇದಕ್ಕೆ. ಓಕೆನಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಗೋಲ್ಕಿನಾಥ ಪಂಜಾಬ್ ರಾಜ್. ಓಕೆನಾ? ಇದು ಗೋಲಕ್ನಾಥ್ ಪ್ರಕರಣ. ಹಾಗಾದರೆ ಮೂಲಭೂತ ಹಕ್ಕುಗಳಲ್ಲಿ ಕಂಡುಬರುತ್ತೆ. ಮೂಲಭೂತ ಹಕ್ಕುಗಳು ಏನಪ್ಪ ಅಂದ್ರೆ ಭಾಗ 3ರಲ್ಲಿ ಬರ್ತವೆ. ಎಷ್ಟು? ಭಾಗ 3. ಭಾಗ 3.
ಓಕೆ ವೀರೇಶ್ ಅವರೇ, ಸಿ ಕರೆಕ್ಟ್ ಆದ ಆನ್ಸರ್. ಹಾಗಾದರೆ ನಾವು ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳನ್ನು ಭಾರತ ಸಂವಿಧಾನದ ಮ್ಯಾಗ್ನಾ ಕಾರ್ಟ ಎಂದು ಕರಿತೀವಿ. ಓಕೆನಾ? ಅಮೇರಿಕಾ ದೇಶದಿಂದ ಎರವಲು ಕೂಡ ಪಡ್ಕೊಂಡೀವಿ. ಹಾಗಾದರೆ ಮೂಲಭೂತ ಹಕ್ಕುಗಳ ಸಮಿತಿ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗಿದ್ದರು. ಓಕೆನಾ? ಹಾಗಾದರೆ ನೆಕ್ಸ್ಟು ಭಾರತದ ಮೂಲಭೂತ ಹಕ್ಕುಗಳ ಉಪ ಸಮಿತಿ ಅಧ್ಯಕ್ಷರು ಯಾರಾಗಿದ್ದರಪ್ಪ ಅಂತಂದ್ರೆ ಜಿ.ಬಿ. ಕೃಪಲಾನಿಯರಾಗಿದ್ದರು. ಪ್ರಸ್ತುತ ಎಷ್ಟು ಮೂಲಭೂತ ಹಕ್ಕುಗಳಪ್ಪ ಅಂದ್ರೆ 6 ಅದಾವೆ. ಎಷ್ಟು? 6. ನಾವು ಆಸ್ತಿ ಹಕ್ಕನ್ನು 1978 44ನೇ ತಿದ್ದುಪಡಿ ಮಾಡಿ ಏನಪ್ಪ ಅಂದ್ರೆ ಮೂಲಭೂತ ಹಕ್ಕಲಿಂದ ತೆಗೆದುಹಾಕಲಾಗಿದೆ. ಅದೇ ರೀತಿಯಾಗಿ ನಾವೇನಪ್ಪ ಅಂದ್ರೆ ಪ್ರಸ್ತುತ ಈಗ ಆಸ್ತಿ ಹಕ್ಕು ಏನಾಗಿದೆ ಅಂತಂದು ಮೊನ್ನೆ BMTCಯಲ್ಲಿ ಕ್ವಶನ್ ಕೇಳಿದ. ಏನು ಕೇಳಿದ್ನಪ್ಪ ಅಂತಂದ್ರೆ ಪ್ರಸ್ತುತ ಮೂಲಭೂತ ಹಕ್ಕು ಏನಾಗಿದೆ ಏನಪ್ಪ ಅಂತಂದ್ರೆ ಕಾನೂನಿನ ಹಕ್ಕು. ಓಕೆನಾ? ನೆನಪಿರಲಿ. ಹಾಗಾದರೆ ನೆಕ್ಸ್ಟ್ ಏನು ಬರ್ತಪ್ಪ ಅಂತಂದ್ರೆ ಶಂಕ್ರಿ ಪ್ರಸಾದ್ ಭಾರತ್ ಒಕ್ಕೂಟ ಪ್ರಕರಣ ಬರುತ್ತೆ. ಅಲ್ಲಿ ಏನು ಹೇಳ್ತಾನಪ್ಪ ಅಂತಂದ್ರೆ ರಾಜ್ಯ ನಿರ್ದೇಶಕ ತತ್ವಗಳಕ್ಕಿಂತ ಮೂಲಭೂತ ಹಕ್ಕುಗಳೇ ಶ್ರೇಷ್ಠ. ಅದೇ ರೀತಿಯಾಗಿ ಮಿನರ್ವಾ ಮಿಲ್ಸ್ 1980ರಾಗ ಇವನು ಏನಂತಾನಪ್ಪ ಅಂದ್ರೆ ರಾಜ್ಯ ನಿರ್ದೇಶಕ ತತ್ವಗಳು ಮತ್ತು ಮೂಲಭೂತ ಹಕ್ಕುಗಳು ಏನಪ್ಪ ಅಂದ್ರೆ ಎರಡು ಚಕ್ರಗಳಿದ್ದಂತೆ. ಓಕೆನಾ? ನಿಮಗೆ ನೆನಪಿರಲಿ. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ 32ನೇ ವಿಧಿ ಏನಪ್ಪ ಅಂದ್ರೆ ಭಾರತ ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಕರಿತೀವಿ. ಹಾಗಾದರೆ ಭಾರತ ಸಂವಿಧಾನದ ಯಾವ ವಿಧಿಯನ್ನು ಬೆನ್ನೆಲುಬೆಂದು ಕರಿತೀವಿ ಸ್ನೇಹಿತರೆ? ಕಾಮೆಂಟ್ ಮಾಡಿ. ಅದೇ ರೀತಿಯಾಗಿ ನಾನು ಏನಪ್ಪ ಅಂದರೆ ನೆಕ್ಸ್ಟ್ ಕ್ವಶನನ್ನು ನೋಡ್ತೇನಂತ. ರಾಜನೀತಿ ನಿರ್ದೇಶಕ ತತ್ವಗಳು ಕುರಿತು ಸಂವಿಧಾನದ ಜೀವಧಾತು ಎಂದು ವ್ಯಾಖ್ಯಾನಿಸಿದವರು ಯಾರು? ಓಕೆನಾ? ಫಸ್ಟ್ನೇ ಆಪ್ಷನ್ಸ್ ಏನು ಕೊಟ್ಟಿದ್ದಾನಪ್ಪ ಅಂದರೆ ಎಲ್.ಎಂ. ಸಿಂಘವಿ ಅಂತ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಎರಡನೇ ಆಪ್ಷನ್ಸ್ ಏನು ಕೊಟ್ಟಿದ್ದಾನೆ? MC Chongle ಅಂತ ಕೊಟ್ಟಿದ್ದಾನೆ. ಹಾಗಾದರೆ KT Shah ಏನು ಮೂರನೇ ಆಪ್ಷನ್ಸ್, ನಾಲ್ಕನೇದಪ್ಪ ಡಾಕ್ಟರ್ BR Ambedkar. Okay Veeresh ಅವ್ರು ಮಾಡ್ತಾಯಿದ್ರಿ. ಏನಪ್ಪ ಅಂದ್ರೆ 19ನೇ ವಿಧಿ ಕರೆಕ್ಟ್ ಆದ ಆನ್ಸರ್. ಓಕೆ, ಹಾಗಾದರೆ ಈ ಕ್ವಶನ್ಗೆ ಕಮೆಂಟ್ ಮಾಡಿ. ಏನು ರಾಜ್ಯ ನಿರ್ದೇಶಕ ತತ್ವಗಳು ಏನಪ್ಪ ಅಂದ್ರೆ ಭಾಗ 4ರಲ್ಲಿ ಕಂಡು ಬರ್ತವೆ. ಭಾಗ 4ರಲ್ಲಿ ಕಂಡು ಬರ್ತವೆ. ಎಷ್ಟಪ್ಪ ಅಂತಂದ್ರೆ 36ರಿಂದ 51ನೇ ವಿಧಿ. ಇದೇನಪ್ಪ ಅಂದ್ರೆ ನಾವು ಐರ್ಲೆಂಡ್ ದೇಶದಿಂದ ಪಡ್ಕೊಂಡಿವಿ. ಐರ್ಲೆಂಡ್ ದೇಶ ಯಾವ ದೇಶದಿಂದ ಎರವಲು ಪಡ್ಕೊಂಡಿದ್ದಪ್ಪ ಅಂತಂದ್ರೆ ಸ್ಪೇನ್ ದೇಶದಿಂದ. ಹಾಗಾದರೆ ಪ್ರಸ್ತುತ ಭಾರತ ದೇಶದಿಂದ ರಾಜ ನಿರ್ದೇಶಕ ತತ್ವಗಳನ್ನು ಪಡೆದುಕೊಂಡ ದೇಶ ಯಾವುದಪ್ಪ ಅಂತಂದ್ರೆ ಅದು ನೇಪಾಳ ಸ್ನೇಹಿತರೆ. ಹಾಗಾದರೆ ರಾಜ ನಿರ್ದೇಶಕ ತತ್ವಗಳು ಯಾವ ತತ್ವಗಳ ಮೇಲೆ ಇದು ಮಾಡ್ತಾವಪ್ಪ ಅಂತಂದ್ರೆ ಒಂದು ಸಮಾಜವಾದಿ, ಉದಾರವಾದಿ ಮತ್ತು ಗಾಂಧಿವಾದಿ ತತ್ವಗಳ ಮೇಲೆ. ಇವೇನಪ್ಪ ಅಂದ್ರೆ ಕಲ್ಯಾಣ ರಾಜ್ಯ ಮತ್ತು ಸುಖಿ ರಾಜ್ಯಗಳು. ಆದರೆ ರಾಜ್ಯ ನಿರ್ದೇಶಕ ತತ್ವಗಳು ಕಡ್ಡಾಯವಾಗಿ ರಾಜ್ಯ ಸರ್ಕಾರ ಜಾರಿಗೊಳಿಸ್ಬೇಕಂತೇನಿಲ್ಲ, ಕಡ್ಡಾಯವಲ್ಲ, ಓಕೆನಾ? ಹಾಗಾದರೆ ಇದಕ್ಕೆ ಸರಿಯಾದ ಆನ್ಸರ್ ಯಾವುದಪ್ಪ ಅಂದರೆ ಎಲ್.ಎಂ. ಸಿಂಘ್ವಿ. ಯಾರು? ಎಲ್.ಎಂ. ಸಿಂಘ್ವಿ. ಯಾವುದು ಸರಿಯಾದ? ಎಲ್.ಎಂ. ಸಿಂಘ್ವಿ. ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ನಮ್ಮ SR academy ವತಿಯಿಂದ ನಾವು ಪ್ರಸ್ತುತ ಆ್ಯಪನ್ನು ಕೂಡ ಲಾಂಚ್ ಮಾಡಿದ್ದೇವೆ. ಅದೇ ರೀತಿ ಕೂಡ ಒಳ್ಳೆಯ ಫ್ಯಾಕಲ್ಟಿ ಇದೆ. ಯಾರಾದರೂ PC ಮತ್ತು PSI ಯಾರಾದರೂ ಕೋಚಿಂಗ್ ಅಂತಂದ್ರೆ ಇದ್ರಪ್ಪ ಅಂದ್ರೆ ಸ್ಪರ್ಧಾರ್ಥಿಗಳು ಕೂಡ ಏನಪ್ಪ ಅಂದ್ರೆ ನಮ್ಮ ಆ್ಯಪಲ್ಲಿ ಕೂಡ ಇದೇ ಆಫರ್ ಇದೆ. ನೀವು ಕೂಡ ಏನಪ್ಪ ಅಂದ್ರೆ ಅದಕ್ಕೆ ಜಾಯ್ನ್ ಆಗಿ ಮತ್ತು ನಿಮ್ಮ ಸ್ನೇಹಿತರು ಕೂಡ ಏನಪ್ಪ ಅಂದ್ರೆ ಜಾಯ್ನ್ ಮಾಡಿಸಿ, ಓಕೆನಾ? ಎಲ್.ಎಂ. ಸಿಂಘ್ವಿ. ಹಾಗಾದರೆ MC Changle ಏನು ಹೇಳ್ತಾನಪ್ಪ ಅಂದ್ರೆ ರಾಜ ನಿರ್ದೇಶಕ ತತ್ವಗಳ ಕುರಿತು ಏನಪ್ಪ ಅಂತಂದ್ರೆ ಭೂಮಿ ಮೇಲಿನ ಸ್ವರ್ಗ, ಓಕೆನಾ? KT Shah ಏನಪ್ಪ ಏನು ಹೇಳ್ತಾನಪ್ಪ ಅಂದ್ರೆ ಇವನು ಕೂಡ ಏನಪ್ಪ ಅಂದ್ರೆ ಬ್ಯಾಂಕ್ ಚೆಕ್, ಓಕೆನಾ? ಇದು ಕೂಡಪ್ಪ ಅಂದ್ರೆ AC ಶಾಡಲ್ಲಿ ಕೂಡ ಏನಪ್ಪ ಅಂದ್ರೆ ಇದು ಕೂಡ ಕ್ವಶನ್ ಆಗಿದೆ. AC ಶಾಡಲ್ಲಿ ಕೂಡ ಏನಪ್ಪ ಅಂದ್ರೆ ಕ್ವಶನ್ ಆಗಿದೆ ನಾನ್ HK ಒಳಗೆ. ಆದರೆ ಡಾಕ್ಟರ್ BR Ambedkar ಏನು ಹೇಳ್ತಾನಪ್ಪ ಅಂತಂದ್ರೆ ಡಾಕ್ಟರ್ BR Ambedkar ಅವರು ವಿನೂತನ ಲಕ್ಷಣಗಳು. ಇನ್ನೊಬ್ಬ ಗ್ರ್ಯಾನ್ ಅಸ್ಟ್ಯೂಲ್ ಅಂತ ಬರ್ತಾನೆ, ಅವನೇನಪ್ಪ ಅಂತಂದ್ರೆ ಸಂವಿಧಾನದ ಪ್ರಜ್ಞೆ ಅಂತ ಹೇಳ್ತಾನೆ, ಓಕೆನಾ? ಹಾಗಾದರೆ 40ನೇ ವಿಧಿ ಏನನ್ನ ತಿಳಿಸೋದ ಸ್ನೇಹಿತರೆ ಕಾಮೆಂಟ್ ಮಾಡಿ. ವಿಧಿ 40, ವಿಧಿ 40 ಕಮೆಂಟ್ ಮಾಡಿ, ಓಕೆನಾ? 40 ಏನಪ್ಪ ಅಂತಂದ್ರೆ ಗ್ರಾಮ ಪಂಚಾಯತಿ ಬಗ್ಗೆ ತಿಳಿಸೋದ. ಅದೇ ರೀತಿಯಾಗಿ 39ನೇ ವಿಧಿ, 39ನೇ ವಿಧಿ, ಓಕೆನಾ? ಇದು 39ನೇ ವಿಧಿ ಏನಪ್ಪ ಅಂತಂದ್ರೆ ಪ್ರಾದೇಶಿಕ ಅಸಮತೋಲನ ಮತ್ತು ಏನಪ್ಪ ಅಂತಂದ್ರೆ ಸಾಮಾಜಿಕ ನ್ಯಾಯ ಒದಗಿಸುವುದು. ಅದೇ ರೀತಿಯಾಗಿ 44ನೇ ವಿಧಿ, ಓಕೆನಾ? ನಿಮಗೆ PCಗೆ ಮತ್ತು ಏನು ಮಾಡಿದಪ್ಪ ಅಂದ್ರೆ ಹೇಳಿ ಮಾಡಿಸಿದಂಥ ಕ್ವಶನ್ ಸ್ನೇಹಿತರೆ. ಹಾಗಾದರೆ ಇದೇನಪ್ಪ ಅಂದರೆ ಏಕನಾಗರಿಕತ್ವ, ಓಕೆನಾ? ಸ್ವತಂತ್ರ ಪೂರ್ವದಲ್ಲಿ ಮೊದಲ ಬಾರಿಗೆ ಏಕನಾಗರಿಕತ್ವ ಅಂದಪ್ಪ ಅಂದರೆ ಗೋವಾ, ಸ್ವತಂತ್ರ ನಂತರ ಅಂದರೆ ಉತ್ತರಾಖಂಡ. ನಿಮಗೆ ಕೂಡ ಮೊನ್ನೆ ಏನಪ್ಪ ಅಂದರೆ ವಿಲೇಜ್ ಅಕೌಂಟೆಂಟ್ ಕೂಡ ಏನಪ್ಪ ಅಂದ್ರೆ ಇದು ಕ್ವಶನ್ ಆಗಿತ್ತು ಸ್ನೇಹಿತರೆ. ಹಾಗಾದರೆ 46ನೇ ವಿಧಿ ಏನು ತಿಳಿಸುತ್ತೆ ಕಾಮೆಂಟ್ ಮಾಡಿ. 46ನೇ ವಿಧಿ, 46ನೇ ವಿಧಿ, 46ನೇ ವಿಧಿ, ಓಕೆನಾ? ಇದೇನಪ್ಪ ಅಂದ್ರೆ SC ST ವರ್ಗಗಳೇನಪ್ಪ ಅಂದ್ರೆ ಮೀಸಲಾತಿಯನ್ನು ಕೂಡ ಏನು ಮಾಡ್ತದೆ ಅದು ತಿಳಿಸ್ತದ. ಇದು ಕೂಡ ಏನಪ್ಪ ಅಂದ್ರೆ ಗ್ರೂಪ್ ಬಿಯಲ್ಲಿ ಕೂಡ ಕ್ವಶನ್ ಆಗಿದೆ ಇದು, ಓಕೆನಾ? ಇವತ್ತೇನಪ್ಪ ಅಂದ್ರೆ ಇಷ್ಟು ನಮ್ಮ ತರಗತಿಗಳನ್ನು ಇಲ್ಲಿಗೆ ಮುಗಿಸ್ತೇನೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇನ್ನೂ ಒಂದಿಷ್ಟು ಕ್ವಶನ್ಗಳನ್ನು ತರ್ತೇನೆ ಸ್ನೇಹಿತರೆ, ಓಕೆನಾ? Thank you.